ಹೇಳಿದ್ರು ಪ್ರತಿ ವರ್ಷ 1.5 ಲಕ್ಷ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರು ನೀರಾವರಿಗೆ.
ಇವರೇ ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು ಅವ್ರು ಮಾತಾಡೋದು.
ಇವರು 4 ವರ್ಷದಲ್ಲಿ ಖರ್ಚು ಮಾಡಿದ್ದು ಸರಾಸರಿ 16,000 ಕೋಟಿ.
ಅವ್ರು ಎದ್ದು ನಿಂತು ಮಾತಾ ಯಾವುದು ಕಡ್ತಕ್ಕೆ ಹೋಗ್ಬಾರ್ದು. ನಾನು ಅನುಮತಿ ಕೊಡಿಲ್ಲ ಅವ್ರಿಗೆ.
ಇಡೀ ರಾಜ್ಯಕ್ಕೆ ಅದು ಕೃಷ್ಣಗೆ ಪಾದಯಾತ್ರೆ ಮಾಡಿದ್ದೆ ತಾವು
ಅದು ಯಾವುದು ಕಡ್ತಕ್ಕೆ ಹೋಗ್ಬಾರ್ದು ಪೂಜಾರ.
16,000 ಕೋಟಿ.
ಸರ್, ಕೃಷ್ಣಗೆ
ಏ ಕೂತ್ಕೊಳ್ರಿ,
ಯಾವ್ದು ಹೋಗ್ಬಾರ್ದು,
ಪಾದಯಾತ್ರೆ ಮಾಡಿದ್ದೆ ತಾವು.
ಎಷ್ಟು ಸಾರಿ ಅಂತ ಹೇಳ್ತೀರಿ?
ಯಾವ ಕಡ್ತಕ್ಕೆ ಹೋಗ್ಬಾರ್ದು. ಏನು ಅವ್ರಿಗೆ?
ಏ ನೀವೊಬ್ರಿಗೆ ಮಾತಾಡೋದು ಬರೋದು,
ಏ ಸುಮ್ ಕೊಡಪ್ಪ. ಏನು
ನೀವೊಬ್ರಿಗೆಲ್ಲ ಮಾತಾಡೋದು ಬರೋದು, ನನಗೂ ಮಾತಾಡೋದು ಬರ್ತದೆ.
ರೀ ಲಾಡ್ ಅವ್ರ, ಏನ್ರಿ ಮಂತ್ರಿಯಾಗಿ ಮಾತಾಡ್ತೀರ ಮಾರ?
ಫ್ಯಾಕ್ಟ್ಸ್ ಫಿಗರ್ಸ್ ಇಟ್ಕೊಂಡು ಮಾತಾಡಬೇಕು. ನೀವು 4 ವರ್ಷ ಏನ್ ಮಾಡಿದ್ರಿ ಅಂತ ಕೇಳಬೇಕಾಗತ್ತೆ ನಿಮಗೆ ಪ್ರಶ್ನೆನ. ಯಾಕೆ ಮಾಡ್ಲಿಲ್ಲ ನೀವು 4 ಮಹದಾಯಿ ಯೋಜನೆ ಮಾಡಲಿಲ್ಲ? 12 ವರ್ಷ ಆಯ್ತು.
ಮುಗಿಸ್ಬಿಡಿ ಸರ್ ಮುಖ್ಯಮಂತ್ರಿಗಳ.
ಮೂರನೇ ಹಂತ ಅಪ್ಪರ್ ಕೃಷ್ಣ ನೀವ್ಯಾಕೆ ಮಾಡ್ಲಿಲ್ಲ? ಕೇಂದ್ರ ಸರ್ಕಾರದಿಂದ ನೋಟಿಫಿಕೇಶನ್ ಯಾಕೆ ಮಾಡ್ಲಿಲ್ಲ? ನೋಟಿಫಿಕೇಶನ್ ಮಾಡ್ಲಿಲ್ಲ. ಮಹದಾಯಿ ಯೋಜನೆ ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು ಯಡಿಯೂರಪ್ಪನವರು, ಯಾಕೆ ಮಾಡ್ಲಿಲ್ಲ? ಸುಮ್ಮನೆ ಏನ್ ಸುಮ್ಮನೆ ಏನು ಮಾತಾಡಕ್ ಬರ್ತದೆ ಅಂತ ನೀವೇ ಮಾತಾಡ್ತೀರಾ?
ನೀರಾವರಿ ಯೋಜನೆ ಸರ್, ತಾವು ಹೇಳಿದ್ದಕ್ಕೆ ನಾವು ಮಾತಾಡ್ತಿದ್ದೀವಿ,
ರೀ ಪೂಜಾರ,
ಕೂತ್ಕೊಳ್ಳಿ,
ತಾವು
ಮಹದಾಯಿ
ಗೊತ್ತಿದೆ ನನಗೆ, ಗೊತ್ತಿದೆ,
ರೀ
ಯೋಜನೆಗೆ ಬೆಂಕಿ ಹಾಕಿದ್ದೆ ತಮ್ಮ ಪಕ್ಷದವ್ರು
ಕೂತ್ಕೊಳ್ಳಿ ಪ್ಲೀಸ್,
ಯಾವ ಕಡ್ತಕ್ಕೆ
ಮಾನ್ಯ
ಪ್ಲೀಸ್
ಹೋಗ್ಬಾರ್ದ್ರಿ.
ಮುಖ್ಯಮಂತ್ರಿಗಳೇ.
ಮಾತಾಡ್ತಿದ್ದೀವಿ.
ಅವ್ರು ಯಾರು ಮಾತಾಡ ಒಬ್ಬರು ಕಡ್ತಕೋ, ಯಾವ
ಗೊತ್ತಿದೆ ನನಗೆ.
ಮಹದಾಯಿ
ಕಡ್ತಕೋ
ಒಂದು ನಿಮಿಷ, ಒಂದು ನಿಮಿಷ.
ಯೋಜನೆಗೆ ಬೆಂಕಿ ಹಾಕಿದ್ದೆ
ಅಂದ ಇಲ್ರಿ.
ನೀರಾವರಿಗೆ
ಕಾಂಗ್ರೆಸ್
ಸರ್
ನಾರಾಯಣ ಸ್ವಾಮಿ,
ಪಕ್ಷದವರು.
ಒಂದ್ ನಿಮಿಷ.
ಆ ವಿಚಾರವನ್ನ ತಾವೇ ಪ್ರಸ್ತಾಪ ಮಾಡಿದ್ದು, ಇಲ್ಲಾಂದ್ರೆ ನಾವು ಕೇಳ್ತಿರ್ಲಿಲ್ಲ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ,
ಈಗಲೂ ಕೂಡ ನೋಡಿ, ಮ್ಯಾನಿಫೆಸ್ಟೋದಲ್ಲಿ 1.50 ಲಕ್ಷ ಕೋಟಿ ವಿನಿಯೋಗ ಮಾಡ್ತೇವೆ ಅಂತ ಹೇಳಿದ್ದೀರಿ.
ನಾರಾಯಣ ಸ್ವಾಮಿ,
ಈಗ ಎಷ್ಟು ಇಟ್ಟಿದ್ದೀರಿ ಹೇಳಿ?
ಹೌದು, ಅದು 5 ವರ್ಷದಲ್ಲಿ, 5
ಏನ್ರಿ ಇದೇನು
ಈಗ ಎಷ್ಟು ಇಟ್ಟಿದ್ದೀರಿ ಹೇಳಿ?
ವರ್ಷದಲ್ಲಿ, 5 ವರ್ಷದಲ್ಲಿ
ಈಗ ಎಷ್ಟು ಇಟ್ಟಿದ್ದೀರಿ ಹೇಳಿ? ಹೌದು, ಈಗ ಎಷ್ಟು ಇಟ್ಟಿದ್ದೀರಿ? ಅಲ್ಲಿಗೆ 5 ಇಯರ್ಸ್ಗೆ ಎಷ್ಟಾಯ್ತು?
ಮಾಡ್ತೀವಿ ರೀ, ಮಾಡ್ತೀವಿ, ಮಾಡ್ತೀವಿ. ನೀವು 4 ವರ್ಷದಲ್ಲಿ ಏನ್ ಮಾಡಿದ್ರಿ ಅಂತ ಹೇಳ್ಬಿಡಿ, ಆಮೇಲೆ ಪ್ರಶ್ನೆ ಮಾಡಿ.
ಸನ್ಮಾನ ಸರ್ ಸರ್ ಒಂದ್ ನಿಮಿಷ ಸರ್ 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 ಒಂದ್ ನಿಮಿಷ. ಸಭಾಪತಿಗಳೇ, ಪರ್ಮಿಷನ್ ಪರವಾಗಿ ತಗೊಂಡಿದ್ದೀನಿ. ಒಂದ್ ಮಿನಿಟ್. ಬೋಸರಾಜು, ಸನ್ಮಾನ್ಯ ಸಭಾಪತಿಗಳೇ, ಇವರು 4 ವರ್ಷ 1 ಲಕ್ಷ ಕೋಟಿ ರೂಪಾಯಿಯಷ್ಟು ಕಮಿಟೆಡ್ ವರ್ಕ್ಸ್ ಇದಾವೆ. 30,000 ಕೋಟಿ ರೂಪಾಯಿ ಬಿಲ್ಸ್ ಪೆಂಡಿಂಗ್ ಇದಾವೆ. ಪೂಜಾರಿ ಅವರ 30,000 ಕೋಟಿ ರೂಪಾಯಿ ಪೆಂಡಿಂಗ್ ಬಿಲ್ಸ್ ಇಟ್ಟು ಹೋಗಿದ್ರಿ. 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ಕಮಿಟೆಡ್ ವರ್ಕ್ಸ್ ನಿಮ್ದು ಗೊತ್ತಾ ನಿಮ್ದು?
ಅಲ್ಲ, ಕೆಲಸ ಮಾಡಿರೋದಕ್ಕೆ ಬಿಲ್ ಪೆಂಡಿಂಗ್ ಆಗಿರೋದು. ಕೆಲಸನೇ ಮಾಡ್ತಾ ಇಲ್ಲಲ್ಲ ತಾವು. ಈಗ ನಾವು ಕೆಲಸ ಮಾಡಿರೋದಕ್ಕೆ ಬಿಲ್ ಪೆಂಡಿಂಗ್ ಆಗಿರೋದು.
ನಾವು ಹಂಗ್ ಮಾಡಿರಲಿಲ್ಲ. ಎಟ್ಟಿನ ಮಗು ಎತ್ಕೊಂಡು ಹೋಗಿಲ್ಲ ಮಾತ್ರ.
ಕೆಲಸ ಮಾಡಿದೀವಲ್ಲ, ಕೆಲಸ ಮಾಡಿದೀವಲ್ಲ.
ಮಾಡ್ತೇನೆ
ಅಲ್ಲ
30,000 ಪೂಜಾರವರ 30, ನಾನು
ಏನ್ರಿ?
ಅಲ್ಲ ಮಾನ್ಯ ಸಚಿವರೇ,
ರೆಕಾರ್ಡ್ ತಗೊಂಡೆ ಮಾತಾಡ್ತಾ ಇದ್ದೀನಿ. 30,000 ಕೋಟಿ ರೂಪಾಯಿ ಪೆಂಡಿಂಗ್ ಬಿಲ್ಸ್ ಇಟ್ಟು ಹೋಗಿದ್ರಿ. 1 ಲಕ್ಷ ಕೋಟಿ ಕಮಿಟೆಡ್ ವರ್ಕ್ಸ್.
ಆ ಮಹದಾಯಿ ಯೋಜನೆಗೆ ಹೋಗಿ ಗೋವಾದಲ್ಲಿ ಬೆಂಕಿ ಹಚ್ಚಿದ್ದೆ ನಿಮ್ಮ ಕಾಂಗ್ರೆಸ್ನವರು.
ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು. ಅವ್ರು ಮಾತಾಡೋದು ಯಾವ ಕಡ್ತಕ್ಕೆ ಹೋಗ್ಬಾರ್ದು. ನಾ ಅನುಮತಿ ಕೊಟ್ಟಿಲ್ಲ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಕೂತ್ಕೊಳ್ರಿ, ಸಾಕು, ಕೂತ್ಕೊಳ್ಳಿಯಪ್ಪ ಪ್ಲೀಸ್.
ಯಾವ ಕಡ್ತಕ್ಕೆ ಹೋಗ್ಬಾರ್ದು ಅವರು, ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಯಾವ ಕಡ್ತಕ್ಕೆ ಹೋಗ್ಬಾರ್ದು. ನಾ ಅನುಮತಿ ಕೊಟ್ಟಿಲ್ಲ ಅವ್ರಿಗೆ.
ಇಲ್ಲ, ಅವ್ರು ಕಡೆ ತಗೋಂಗಿಲ್ಲ ಯಾವಾಗ.
ನೀವು ಅದೇ ಭಾಗದಿಂದ ಬಂದಂತವ್ರು ಎಷ್ಟು ವರ್ಷ ಇದು ಅಂತ ಬೇಕಲ್ಲ ಪ್ರಶ್ನೆ ನಮ್ಗೆ ಎಲ್ರಿಗೂ ಬೇಕಲ್ಲ. ಇಲ್ಲೆಲ್ಲರೂ ಆತ್ಮಾವಲೋಕನ ಮಾಡುವಂತದ್ದು, ಎಲ್ಲರೂ ಆತ್ಮಾವಲೋಕನ ಅಸೆಟ್ ಕ್ರಿಯೇಟ್ ಮಾಡೋದು ಬೇಡವಾ?
ಇಲ್ಲ, ಕಡೆ ತಗೋ.
ಅಸೆಟ್ ಕ್ರಿಯೇಟ್ ಮಾಡ್ಬೇಕಲ್ಲ, ಯಾರು ಮಾಡ್ಬೇಕು?
ನಾನು ಈಗ ತೀರ್ಮಾನ ಮಾಡಿದ್ದೀನಿ, ಅಪ್ಪರ್ ಕೃಷ್ಣ ಅಪ್ಪರ್ ಕೇಳಪ್ಪ, ಈಗ ಕೂತ್ಕೊಳ್ರಿ ಪೂಜಾರ್ರೆ, ಕೂತ್ಕೊಳ್ರಿ, ಆಯ್ತು ಕೂತ್ಕೊಳ್ಳಿಯಪ್ಪ.
ನಾವು ತಪ್ಪು ಮಾಡಿ ಅಲ್ಲ, ಇಲ್ಲಿ
ನಾನೇನ್ ಮಾತಾಡ್ಬೇಕು? ಉತ್ತರ ಕೊಡೋನು ನಾನು, ನೀವು ಪ್ರಶ್ನೆ ಕೇಳೋದು ಅಷ್ಟೇ, ಕೂತ್ಕೊಳ್ಳಿ.
ಏನ್ರಿ ಸ್ವಲ್ಪ ನಿಮ್ಗೆ ಏನು ಭೋಜೇಗೌಡ್ರೆ ಹೇಳಿ ಒಂದು ನಿಮಿಷ ಕೊಡ್ರಿ.
ಮಾನ್ಯ ಅಧ್ಯಕ್ಷರೇ, ನಾನು ಎರಡು ಹಂತದಲ್ಲಿ ಜಮೀನುಗಳನ್ನ
ಅಲ್ಲ ಅಲ್ಲ, ನಿಮಗೇನು ಈ ಸದನದಾಗ ಏನು ಗೊತ್ತಿಲ್ಲ, ನಾನು ಮಾತು ಹೆಂಗೆ ಮಾತಾಡ್ಬೇಕು, ಏನು ಕೇಳ್ಬೇಕಂತೇಳಿ ಅದಕ್ಕೆ ಆಯ್ತು ಕೇಳಿ, ಕ್ಲಾರಿಫಿಕೇಶನ್ ಕೇಳ್ತೀನಿ
ಅಕ್ವೈರ್ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ. ನಾನು ಒಂದೇ ಹಂತದಲ್ಲಿ ಅಕ್ವೈರ್ ಮಾಡಿ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ, ಗೊತ್ತಾಯ್ತಾ?
ಹೇಳ್ರಿ.
ಅದು ಒಂದು ಆಯ್ತಾ?
ನೀತಿ ನಿಯಮಗಳು ಏನಿಲ್ವಾ ಇಲ್ಲಿ?
ಎರಡನೇದು,
ಒಂದು ನಿಮಿಷ ಮುಖ್ಯಮಂತ್ರಿಗಳೇ,
ನೀವು
ನಾವು ಎದ್ದು ಎದ್ದು ಸಾಕಾಯ್ತು ಈಗ.
ಒಂದು ನಿಮಿಷ.
ಮೂರನೇ ಹಂತ ಇದೆಯಲ್ಲ, ಎಷ್ಟು ವರ್ಷ ಆಯ್ತು ನೋಟಿಫಿಕೇಶನ್?
ಇಲ್ಲ, ವಿರೋಧ ಪಕ್ಷ ನಾಯಕರೇ ದಯಮಾಡಿ ನೀವು ಕಂಟ್ರೋಲ್ ಮಾಡಬೇಕು. ಅಲ್ಲಿ
ಇದು ಐ ತೀರ್ಪು ಬಂದು,
ಯಾರೇ
ಸಭಾನಾಯಕರು ಕಂಟ್ರೋಲ್ ಮಾಡಬೇಕು.
ಐ ತೀರ್ಪು ಬಂದು ಎಷ್ಟು ವರ್ಷ ಆಯ್ತು?
ಅಲ್ಲಿ ಮೇಲಿಂದ ಅವರು ಅಲ್ಲಿ ಹೇಳುವಾಗ ಇಷ್ಟು ಈ ತರ ಯಾಪದಾಡ್ರಿದ್ರೆ,
ಅಲ್ಲ,
ಸರ್ 13 ವರ್ಷ ಆಯ್ತು, 13 ವರ್ಷ ಆಯ್ತು, 13 ವರ್ಷ ಆಯ್ತು ಸರ್.
ಇಷ್ಟು ಯಾಪದಾಡ್ರಿದ್ರೆ ಹೇಗೆ? ಹೇಗೆ ಇಷ್ಟು ಯಾಪದಾಡ್ರಿದ್ರೆ?
ಐ ತೀರ್ಪಾಗಿ
I ತೀರ್ಪಾಗಿ
13 ವರ್ಷ ಆಗಿ ಹೋಯ್ತು
ಅದು ಕೇಳಬೇಡ್ರಿ
ಅದು ಯಾರು ಕೇಂದ್ರ ಸರ್ಕಾರದಲ್ಲಿ ಯಾರು ಇರೋದು?
ಸರ್. ಅಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿತ ಇಲ್ಲ ಸರ್,
ಮುಖ್ಯಮಂತ್ರಿಗಳೇ.
ಮಾಡಿಸಿ, ನೋಟಿಫಿಕೇಶನ್ ಮಾಡಿಸ್ರಿ.
ನಮ್ದಿದು ಸರ್. ಆ ನೋಟಿಫಿಕೇಶನ್ ಹಿಂದಾಗ್ಲಿ ನಾಳೆ ಆಗ್ಲಿ ಆಗುದು ಬೇರೆ ಸರ್.
ಯಾಕೆ ಹಾಕಾಗಲ್ಲ?
ರಿಹ್ಯಾಬಿಲಿಟೇಷನ್ ಮಾಡೋದು ಬೇಕಲ್ಲ, ರೀಸೆಟಲ್ಮೆಂಟ್ ರಿಹ್ಯಾಬಿಲಿಟೇಷನ್ ದುಡ್ಡು ಕೊಡೋದು
ಬರ್ತದೆ. ನೋಟಿಫಿಕೇಶನ್ ಮಾಡಿಸಿ, ನಿಮ್ಮ
ಆಯ್ತು,
ಪರಿಹಾರ ಕೊಡೋದು
ತಾಕತ್ತಿದ್ರೆ ಹೋಗಿ
ಅಪ್ಪರ್ ಭದ್ರಾಕ್ಕೆ
ಬೇಕಲ್ಲ, ಅದನ್ನ ಒಂದೇ ದಿವ್ಸಕ್ಕೆ ಆಗುತ್ತಾ ಅದು?
ಅದನ್ನ ಮಾಡಿಸಿದ್ರೆ ಆಗೋದಿಲ್ಲ, ಮುಂದೆ
5,300 ಕೋಟಿ
ಅದಕ್ಕೆ
ಬರ್ತಾ ಇದೆ.
ಕೊಡ್ತೀವಿ ಅಂತ 23-24 ಬಜೆಟ್ ನಲ್ಲಿ ಹೇಳಿದ್ರು.
5-6 ವರ್ಷ ಬೇಕಲ್ಲ ಸರ್.
ನೀವು ಮಾಡಿಸಿ,
ಇವತ್ತವರೆಗೂ
ಸರ್ 5-6 ವರ್ಷ
ತಾಕತ್ತಿದ್ರೆ ಹೋಗಿ
ಒಂದು ರೂಪಾಯಿ ಬಂದಿದ್ಯಾ?
ಬೇಕು ಬೇಡ ಅದಕ್ಕೆ? ಒಂದೇ ವರ್ಷಕ್ಕೆ ಆಗೋದು ಸರ್, ಒಂದೇ ವರ್ಷಕ್ಕೆ ಆಗೋದು
ನೋಟಿಫಿಕೇಶನ್ ಮಾಡಿಸಿ ಹೋಗಿ. ಬೇರೆ ನೀವು ಮಾತಾಡ್ತೀರೇನು? ನೋಟಿಫಿಕೇಶನ್ ಮಾಡಿಸಿ ಆಗೋದಿಲ್ಲ.
ಅಲ್ಲ, pending final decision, pending final decision ನಾವು ನೋಟಿಫಿಕೇಶನ್ ಮಾಡ್ತೀವಿ ಹೇಳ್ಬೇಕಾಗಿತ್ತು.
ಸರ್. ನೋಟಿಫಿಕೇಶನ್
ಮಾದಾಯದಾಗ ಆಗ್ಲಿಲ್ವಾ? ಈಗ
ಆ ತಾಕತ್ತಿಲ್ಲ ನಿಮ್ಮ ಹತ್ರ.
ದುಡ್ಡು ಕೊಡ್ರಿ ಸರ್, ನಾವು ನೀವು ಕೂಡ ಹೋಗೋಣ ಅದಕ್ಕ.
ಮಾದಾಯದಾಗ ಆಗ್ಲಿಲ್ವಾ? ಮಾದಾಯದಾಗ
ಈ ಕೆಲಸ
pending dispute notification ಮಾಡ್ಲಿಲ್ವಾ?
ಇಲ್ಲಿ ಕೆಲಸ ಮಾಡಿ ನಾವು ನೀವು ಕೂಡ ಮಾಡಿಸೋ ಕೊಡೋಣ ಪಾಸಾಗಿ.
ಇವರೇ ನಾರಾಯಣ ಸ್ವಾಮಿ
ಹೋಗಿ ಬರ್ರಿ, ಹೋಗಿ
ಕೇಳಿ
ಹೇಳ್ರಿ ಅವ್ರಿಗೆ.
ಮಾಡಿಸ್ಕೊಂಬರ್ರಿ, ನೋಟಿಫಿಕೇಶನ್
ಕೇಳಿ.
ನೋಟಿಫಿಕೇಶನ್ ದೊಡ್ಡದಲ್ಲ, ಅದು
ಏ
ಮಾಡಿಸ್ಕೊಂಬರ್ರಿ ಹೋಗಿ,
ಹೋಗ್ರಿ ಮಾಡಿಸಿ, ಅಲ್ಲಿ
ಕೂಡಪ್ಪ, ಕೂಡ್ತಿಲ್ಲ ನೀನು,
ನೋಟಿಫಿಕೇಶನ್ ದೊಡ್ಡದಲ್ಲ
ಹೋಗಿ,
ಆಮೇಲೆ ನೀವು ಮಾತಾಡಿರಿ.
ಕೂಡ್ತಿಲ್ಲ ನೀನು, ಹೊರಗೆ ಹಾಕ್ತೀನಿ
ಅಲ್ಲಿ ಹೋಗಿ ಮಾಡಿಸಿ. ಯಡಿಯೂರಪ್ಪನವರು
ಸರ್, ಅದೇನು
ನಿನಗೇನು,
ಒಂದ್ ತಿಂಗಳಲ್ಲಿ
ದೊಡ್ಡ ಮಾತಲ್ಲ ಸರ್.
ಹೊರಗೆ ಹಾಕ್ತೀನಿ ನಿನ್ನ.
ಬಗೆಹರಿಸ್ತೀನಿ ಮಹದಾಯಿದ ಅಂತ ಹೇಳಿದ್ರು, ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು.
ಪೂಜಾರಿ ಕೂಡ್ತೀನಿ ನೀವು.
ಮಾಡಿದ್ರ?
ಆಯ್ತು ರೀ ಸರ್, ಈ ಕಡೆ ಹೇಳಿ ದಯಮಾಡಿ.
4 ವರ್ಷ ನೀವೇ, 2 ವರ್ಷ ಚೀಫ್ ಮಿನಿಸ್ಟರ್ ಇದ್ರು ಅವರು. ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾವು ಈ ಬೆಲೆ ಏರಿಕೆ ಬಗ್ಗೆ 6ರಿಂದ 7 ಸಾವಿರ ಕೋಟಿ ನಾವು ಇಲ್ಲ ಅಂತ ಹೇಳಕ್ ಹೋಗಲ್ಲ. 6ರಿಂದ 7 ಸಾವಿರ ಕೋಟಿ ರೂಪಾಯಿ ನಾವು ತೆರಿಗೆ ಹಾಕಿರೋದು ನಿಜ. ಬಟ್ ಕೆಲವರು 40,000 ಕೋಟಿ ಹಾಕ್ಬಿಟ್ಟಿದ್ದಾರೆ ತೆರಿಗೆನ, ಅವೆಲ್ಲ ಸುಳ್ಳು. 6ರಿಂದ 7 ಸಾವಿರ ಕೋಟಿ ಹಾಕಿರೋದು ನಿಜ. ಬಟ್ ಇವೆಲ್ಲ ಗ್ಯಾರಂಟಿ ಯೋಜನೆಗಳಿಗೆಲ್ಲ ದುಡ್ಡು ಖರ್ಚು ಮಾಡಬೇಕಲ್ಲ. ಸುಮ್ಮನೆ 52,000 ಕೋಟಿ ರೂಪಾಯಿ ಬಂದ್ಬಿಡ್ತದ? ರೆವಿನ್ಯೂ ಎಕ್ಸ್ಪೆಂಡಿಚರ್ 65,000 ಕೋಟಿ ಬರಬೇಕಲ್ಲ.
ನೀವು ತೆರಿಗೆ ಹಾಕಲ್ಲ. ನೀವು ರಾಜ್ಯಗಳು ಕೇಂದ್ರದಲ್ಲಿ 46 ರೂಪಾಯಿ 59 ಪೈಸೆ ಇತ್ತು ಡೀಸೆಲ್ ಬೆಲೆ ಮನಮೋಹನ್ ಸಿಂಗ್ ಅವರು ಇದ್ದಾಗ. ಈಗ 90 ರೂಪಾಯಿ ಆಗಿದೆ. ಯಾರು 93ರಿಂದ 13ರಿಂದ ಅಧಿಕಾರದಲ್ಲಿರೋರು? ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟಾಗಿದೆ?
ಡಾಲರ್ ರೇಟ್ ಜಾಸ್ತಿ ಆಗಿದೆ ಸರ್,
ಅವತ್ತೆಷ್ಟಿತ್ತು?
ನ್ಯಾಚುರಲ್ ಅದು.
ತೆರಿಗೆ ಹಾಕೋದು ಯಾವಾಗಲೂ ಕೂಡ ಇದು ಒಂದು ಪ್ರಕ್ರಿಯೆ, ಕಂಟಿನ್ಯೂಸ್ ಪ್ರಕ್ರಿಯೆ, ಇದು ಕಂಟಿನ್ಯೂಸ್ ಪ್ರಾಸೆಸ್.
ಅವ್ರ ಕಾಲದಲ್ಲಿ ಡಾಲರ್ ರೇಟ್ 60 ರೂಪಾಯಿ ಇತ್ತು ಸರ್.
ಒಂದ್ ನಿಮಿಷ ಸರ್, ನಾ ಹೇಳ್ತೇನೆ ಸರ್.
ಯಾರಿಲ್ಲ, ನೋ ನೋ ನೋ, 108 ರೂಪಾಯಿ ಇತ್ತು
ಹೌದೌದು, ಅವತ್ತು ಕಡಿಮೆ ಇತ್ತು, ಇವತ್ತು ಜಾಸ್ತಿ ಆಗಿದೆ
ಸರ್, ನಾನು ನೀಟ್ ಆಗ್ತೇನೆ sir.
2013ರಲ್ಲಿ.
ಸರ್.
Sir, sir, CM sir, CM sir, ನಾನು ಮಾತಾಡ್ತೇನೆ
ಕೂತ್ಕೊಳ್ಳಿ ನಾರಾಯಣ ಸ್ವಾಮಿ. 2013ರಲ್ಲಿ 108ರಿಂದ 125 ರೂಪಾಯಿ, $125 ಇತ್ತು ಒಂದು ಬ್ಯಾರಲ್ಗೆ.
ಡಾಲರ್ ರೇಟೇ ಕಡಿಮೆ ಇತ್ತು
ಒಂದು ಬ್ಯಾರಲ್ಗೆ. ಒಂದ್ಸಾರಿ ವೆರಿಫೈ ಮಾಡ್ಕೊಂಡು ಹೇಳಿ, ನಾ ತಪ್ಪಿದ್ರೆ ತಿದ್ಕೊಳ್ತೀನಿ. ನಾನು ಹೇಳೋ ಪ್ರಕಾರ ಸರಿಯಾಗಿದೆ ಅಂತ ಅನ್ಕೊಂಡಿದ್ದೀನಿ, ಇಲ್ಲ ತಪ್ಪಿದ್ರೆ ತಿದ್ಕೊಳ್ಳೋಣ. ಅವತ್ತು 46 ರೂಪಾಯಿ 59 ಪೈಸೆ ಇತ್ತು ಒಂದು ಲೀಟರ್ ಡೀಸೆಲ್. ಇವತ್ತು 90 ರೂಪಾಯಿ ಆಗಿರೋದು ಸುಳ್ಳ?
ಸರ್. ಅದು ಕೇಳ್ತೇನೆ ಒಂದ್ ನಿಮಿಷ. 2004 to 2014 sir.
ಅದು ಯಾವಾಗ ಹೆಚ್ಚಿಸಿದ್ದು?
ಹಣ ಬಿಟ್ಬಿಡೋಣ ಸಾಹೇಬ್ರು ಹೇಳಿ, ಬಿಟ್ಬಿಡೋಣ. ನಾವು ಮಧ್ಯೆ ಮಧ್ಯೆ ಹೇಳೋದು ಬೇಡ
2020ರಲ್ಲಿ ಕೊರೋನಾ ಇದ್ದಾಗ ಆಗ ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಎಷ್ಟಿತ್ತು ಗೊತ್ತಾ? 3 ರೂಪಾಯಿ 45 ಪೈಸೆ. ಈಗ ಎಷ್ಟಿದೆ? ಅದು ಹೆಚ್ಚು ಮಾಡೋದೆಷ್ಟು? 31 ರೂಪಾಯಿ 84 ಪೈಸೆ. ಸುಮಾರು 29 ರೂಪಾಯಿ ಹೆಚ್ಚಾಯ್ತು. ಯಾರು ಹೆಚ್ಚು ಮಾಡಿದ್ರು ಇದನ್ನ? ನರೇಂದ್ರ ಮೋದಿ ಅವರಲ್ಲ. ಸುಮ್ಮನೆ ತೆರಿಗೆ ಹೆಚ್ಚು ಮಾಡ್ಬಿಟ್ರಿ, ತೆರಿಗೆ ಹೆಚ್ಚು ಮಾಡ್ಬಿಟ್ರಿ.
ಸರ್. ನಾನು ಸ್ಕೂಟರ್ ಇಟ್ಟಿದ್ದಾಗ ಬರೀ 2 ರೂಪಾಯಿ ಇತ್ತು ಸರ್.
ಏನು
ಈಗ ಹಂಗೆ ಹೇಳಕ್ಕಾಗತ್ತೆ ಸರ್ ನಾನು?
ಹೌದು, ನಾನು ಸ್ಕೂಟಿ ಇಟ್ಕೊಂಡಿದ್ದಲ್ಲೂ ಬಹಳ ಕಡಿಮೆ ಇತ್ತು.
ರೀ ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ,
ಅಲ್ಲ, ಅದಕ್ಕೇನೆ ನಿಮ್ಮ ಕಾಲ ಬೇರೆ, ನಮ್ಮ ಕಾಲ ಬೇರೆ, ಮತ್ತೊಬ್ಬರ ಕಾಲ ಬೇರೆ ಸರ್.
ನಾನು 72ನೇ ಇಸ್ವಿನಲ್ಲಿ ಸ್ಕೂಟರ್ ತಗೊಂಡಿದ್ದೆ, 73, 74ರಲ್ಲಿ.
ನಾರಾಯಣ ಸ್ವಾಮಿ, ಸ್ಕೂಟರ್ ಬೆಲೆ 3,000 ರೂಪಾಯಿ ಆಯ್ತು.
ಅವತ್ತು ರೇಟ್ ಬಹಳ ಕಡಿಮೆ ಇತ್ತು. ಇವತ್ತಿದೆಯಾ?
ಸರಿ, ಆ ಸ್ಕೂಟರ್ ಬೆಲೆ 3,000 ಇತ್ತು ಅವಾಗ.
ನಾನು ಅಸೆಂಬ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ 83ರಲ್ಲಿ 63,000ಕ್ಕೆ ಎಲೆಕ್ಷನ್ ಆಯ್ತು. ಈಗ ಹಂಗಿದ್ಯಾ?
ಅಲ್ಲಲ್ಲ, ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ,
ಅದನ್ನು ಕೋಟಿ ಅನ್ಕೋಬೇಕು.
ತಾಲೂಕಾ ಬೋರ್ಡ್ಗೆ 78ರಲ್ಲಿ ನಿಂತಿದ್ದೆ, ಆಗ ಬರೀ 3,000 ರೂಪಾಯಿ ಖರ್ಚಾಯ್ತು ನನಗೆ. ಈಗ ಹಂಗಿದ್ಯಾ? ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಎಷ್ಟೆಷ್ಟು ಖರ್ಚು ಮಾಡ್ತಾರಪ್ಪ? ನಿಮ್ಮ ಹೊಸಕೋಟೆ ಎಷ್ಟು ಖರ್ಚು ಮಾಡ್ತಾರ್ರಿ?
ಸುಮ್ಮನೆ ಈಗ ನಾನು ಅವೆಲ್ಲ ಹೇಳಕ್ ಹೋಗಲ್ಲ.
ಬೇಡ ಬೇಡ ಸರ್, ಹಿಂದಕ್ಕೆ ಹೋಗೋದು ಬೇಡ, ಮುಂದಕ್ಕೆ ಹೋಗೋಣ ಸರ್.
ಮಾನ್ಯ ಅಧ್ಯಕ್ಷರೇ, ಅದರಿಂದ ಇವು ಬೆಲೆ ಏರಿಕೆ ಇವೆಲ್ಲ ಆಗಿದೆ. ನಾನು ಎಲ್ಲ ಡೀಟೈಲ್ ಆಗಿ ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳ್ತೀನಿ ಇದಕ್ಕೆ ನಾನು, ಯಾಕಂದ್ರೆ ಟೈಮ್ ಆಗ್ಬಿಟ್ಟದಲ್ಲ. ಇವರು ಅಧ್ಯಕ್ಷರು ಜಲ್ದಿ ಮುಗಿಸಿ ಅಂತ ಹೇಳ್ತಾ ಇದ್ದಾರೆ.
3:15 ಸ್ಟಾರ್ಟ್ ಮಾಡಿ.
ಚೀಟಿ
3:15 ಸರ್.
ಆಯ್ತಾ ಹೇಳ್ತಾರೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯಪಾಲರ ಭಾಷಣ ಇದೆಯಲ್ಲ, ವಾಸ್ತವಾಂಶಗಳನ್ನೇ ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಬೇಕಾದ್ರೆ ವೆರಿಫೈ ಮಾಡ್ಕೊಳ್ಳಿ. ಸತ್ಯ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ.
ರೈಟ್,
ನಮ್ಮ ಮುಂದಿನ ಗುರಿಗಳೇನು ಅಂತಕ್ಕಂಥದ್ದನ್ನು ಹೇಳಿದ್ದೇವೆ. ಯಾವುದನ್ನು ಕೂಡ ಅವಾಸ್ತವಿಕವಾದಂಥ ವಿಚಾರಗಳನ್ನು ಹೇಳಿಲ್ಲ, ಎಲ್ಲನೂ ಹೇಳಿದ್ದೀವಿ. ಅದರಿಂದ ನಾನು ಸದನದ ಮಾನ್ಯ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡೋದೇನಪ್ಪ ಅಂತಂದ್ರೆ, ಈ ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನಿರ್ಣಯ ಮಂಡಿಸಿದಾರಲ್ಲ, ಆ ನಿರ್ಣಯವನ್ನು ದಯಮಾಡಿ ಸದನ ಒಕ್ಕೊರಲಿನಿಂದ ಅಂಗೀಕಾರ ಮಾಡೋಣ.
ಸರಿ ನೋಡಿ, 3ನೇ ಮಾರ್ಚ್ 2020
ನೀವೆಲ್ಲ ಒಪ್ಪಿಗೆ ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ.
ಮಾನ್ಯ ಸಭಾಪತಿಗಳೇ,
3ನೇ ಮಾರ್ಚ್ 2025 ಗಣಮತ್ತ ರಾಜ್ಯಪಾಲರು ವಿಧಾನಮಂಡಲದ ಉಭಯ ಸದನ ಶಾಸಕ ಉದ್ದೇಶಿಸಿ
ಮಾನ್ಯ ಸಭಾಪತಿಗಳೇ,
ಏ
ದಯಪಾಲಿಸಿದ.
ಸಭಾಪತಿಗಳೇ, ನೀವು ನಮ್ಮ ಹತ್ರ ಕೇಳಿದ್ರಿ, ನೀವು ನಾವು
ಓದ್ತಾರ ಕೂತ್ಕೊಳ್ಳೆ, ಆಮೇಲೆ ಬಜೆಟ್ ಮೇಲೆ ಮಾತಾಡುವಾಗ ಎಲ್ಲ ಕೇಳ.
ನೋಡಿ, ಒಂದ್ ನಿಮಿಷ ಕೇಳಿ ನಾರಾಯಣ ಸ್ವಾಮಿ, ಒಂದ್ ನಿಮಿಷ, ಒಂದ್ ನಿಮಿಷ,
ಅಲ್ಲ, ನಮಗೆ ನೀವು ಆಮೇಲೆ ಬರ್ದಿಟ್ಕೊಳ್ಳಿ ಅಂತ ಹೇಳಿದ್ರಿ. ಬರ್ದಿಟ್ಕೊಂಡು ಮನೆಗೆ ತಗೊಂಡು ಹೋಗಿ ಓದ್ಕೊಳ್ಳೋದ?
ಒಂದ್ ನಿಮಿಷ,
ಅಲ್ಲ, ನೀವೀಗ
ಅಲ್ಲ, ತಾವು ಹೇಳಿದ್ರಿ ಎಲ್ಲ
ನಾರಾಯಣ ಸ್ವಾಮಿ ಅವರೇ, ಇಲ್ಲಿ
ಬರ್ದಿಟ್ಕೊಂಡು ಮನೇಲಿ ಇಟ್ಕೊಂಡು ಓದೋದ?
ಬರ್ಕಳಿ ಎಲ್ಲ ಬರ್ಕಳಿ ಅಂದ್ರೆ ಈಗ ಬರ್ದಿದ್ದೆಲ್ಲಿ ಇಟ್ಕೋಬೇಕು ಹೇಳಿ
ನಾವು ನಿಮಗೆ ಹೇಳ್ಬೇಕು,
ಮತ್ತೆ ಏನು ಅಲ್ಲಿ
ಸರ್? ಒಂದ್ ನಿಮಿಷ. ತಾವು
ನೀವು
ಈ ನರೇಂದ್ರ ಮೋದಿ ಸಾಲ ಮನ್ನಾ
ಹೇಳಿದ್ರಿ, ಮಾನ್ಯ ಮುಖ್ಯಮಂತ್ರಿಗಳು
ಎಷ್ಟಂತ ನಾವು ನೋಡಿ
ಮಾಡಿದ್ರು ಸುಳ್ಳು ಹೇಳಿದ್ರಿ, ಕೇಳಿಸ್ಕೊಂಡ್ ಬರ್ಬೇಕಾ?
ಹೇಳಿದ್ರು ಎಲ್ಲ ಬರ್ಕಳಿ ಎಲ್ಲ ಬರ್ಕಳಿ,
ರೈಟ್ ಆಫ್ ವೇ ಆಫ್
ತಡೀರಿ,
ಬರ್ದಿದ್ದೆಲ್ಲಿ ಇಟ್ಕೋಬೇಕು ಹೇಳಿ.
ವ್ಯತ್ಯಾಸ
ಓದ್ಬಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಮ್ಮ ಫೈನಾನ್ಸ್ ಮಿನಿಸ್ಟ್ರು, ನಮ್ಮ ದುರ್ದೈವ.
ನಾರಾಯಣ ಸ್ವಾಮಿ, ನನ್ನ ಮಾತು ಯಾರ ಕೇಳಿರಿ ಒಬ್ಬರ ನಡು ನಡು ಎದ್ದೆದ್ದು ನೋಡಿ, ನಿಮಗೆ ನಾನು ನೋಡಿದೀನಿ ಇಲ್ಲಿ 41 ನಿಮಿಷ ನೀವು ಮಾತಾಡಿ ಎಲ್ಲರೂ.
ಈಗ ರೈಟ್ ಆಫ್
ಬಜೆಟ್ ಮೇಲೆ ಉತ್ತರ ಕೊಡುವಾಗ ಎಲ್ಲ ಕ್ಲಾರಿಫಿಕೇಶನ್ ಕೇಳಪ್ಪ ರವಿ.
41 ನಿಮಿಷ ಬರ್ಕೊಂಡು. ಹಾ ರವಿ, ಏ ರವಿ ಕೇಳಪ್ಪ, ರವಿ ರವಿ ಕೇಳ ಬೇಗ.
ಈಗ ಒಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕ್ಲಾರಿಫಿಕೇಶನ್ ಕೇಳ್ಬಿಡ್ತೇನೆ.
ಅಲ್ಲ ಸಾಕ್ರಿ, ನಿಮ್ಮ ಬೇಕಾದಷ್ಟು ಮಾತಾಡಿರಿ ನೀವು. ಬೇರೆ ವಿರೋಧ ಪಕ್ಷ ನಾಯಕರೇ, ಬೇರೆಯವ್ರು ಕೊಡ್ರಿ, ನೀವು ಮಾತಾಡಿದ್ ಸಾಕಟ್ಟು
ಏನಂತಂದ್ರೆ,
ಈಗ
ಅಲ್ಲಲ್ಲ, ಒಂದೇ ಇದು
ರವಿ ಮಾತಾಡ್ಲಿ.
ಏ ಆಮೇಲೆ ಏ
ನೀವು ಮಾತಾಡಿ.
12 ಈಗ
ಇಲ್ಲ ಇಲ್ಲ, ಕೊಡುದಿಲ್ಲ, ಕುತ್ಕೋ, ಕೊಡುದು, ಮಾತಾಡಿ.
ಸಭಾಪತಿಗಳೇ, ಈಗ
ಕ್ಲಾರಿಫಿಕೇಶನ್,
ನೋಡಿ ಸಭಾಪತಿಗಳೇ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದ್ ನಿಜ.
ಕ್ಲಾರಿಫಿಕೇಶನ್.
ಆದ್ರೆ ಈಗ ಕಿಸಾನ್ ಸಮ್ಮಾನ್ ಯೋಜನೆ ಒಂದಕ್ಕೆ 11 ಕೋಟಿ ಜನರಿಗೆ 3,46,000 ಕೋಟಿ ರೂಪಾಯಿ ಡೈರೆಕ್ಟ್ ಬೆನಿಫಿಟ್ ಕೊಟ್ಟಿದ್ದಾರೆ.
ಆಯ್ತು,
3,46,000 ಕೋಟಿ ದೊಡ್ಡದ, 72,000 ಕೋಟಿ ದೊಡ್ಡದ? ನಿಮಗೆ ಡೈರೆಕ್ಟ್ ಆಗಿ ಅವ್ರ ಖಾತೆಗೆ ಹಾಕಿದಾರ್ರಿ. ಒಂದು MSP
ಏನ್ ಸಂಬಂಧ?
ಕೂಡ್ರಿ.
ನೋಡಿ, ಕೇಳಿಸ್ಕೊಳ್ಳಿ, MSP
ಪ್ರಶ್ನೆ ಕೇಳಿ, ಕ್ಲಾರಿಫಿಕೇಶನ್ ಕೇಳಿ.
ಈಗ ಅವರು
ರೇ ಪಾಟೀಲ್ರೇ, ಏ ಮಲ್ಲಣ್ಣ, ರೀ ಮಂತ್ರಿಗಳಾಗಿ ಏನ್ರಿ ನೀವು ಕುತ್ಕೋರಿಪ್ಪ ಸುಮ್ಮನೆ.
ಈಗ ಸಭಾಪತಿಗಳೇ, 16 ಲಕ್ಷ ಕೋಟಿ ರೂಪಾಯಿನ ಅದಾನಿ ಅಂಬಾನಿ ಸಾಲ ಮನ್ನಾ ಮಾಡಿದ್ರು ಅಂತ ಮುಖ್ಯಮಂತ್ರಿಗಳು ಹೇಳಿದರು.
ಕ್ಲಾರಿಫಿಕೇಶನ್ ಕೇಳ್ಕೊಳ್ಳಿ.
ಮುಖ್ಯಮಂತ್ರಿ ಹುದ್ದೆಯೂ ಕೂಡ ಒಂದು ಸಾಂವಿಧಾನಿಕ ಹುದ್ದೆ. 16 ಲಕ್ಷ ಕೋಟಿ ರೂಪಾಯಿ ಇಂಡಸ್ಟ್ರಿಯಲಿಸ್ಟ್ಗಳದ್ದು ರೈಟ್ ಆಫ್ ಆಗಿದೆ, ರಿಕವರಿ ನಡೀತಾ ಇದೆ. ಮೊನ್ನೆ ವಿಜಯ್ ಮಲ್ಯ ಏನು ಹೇಳಿಕೆ ಕೊಟ್ಟರು? ನನ್ನ ಸಾಲಕ್ಕಿಂತ ಜಾಸ್ತಿ ರಿಕವರಿ ಮಾಡಿದ್ದಾರೆ ಅಂತ ಹೇಳಿಕೆ ಕೊಟ್ಟರು. ವೇ ಆಫ್ ಅಲ್ಲಿ ರಿಕವರಿ ಇಲ್ಲ, ಮನ್ನಾ. ರೈಟ್ ಆಫ್ ಅಲ್ಲಿ ಕಾನೂನಿನ ಎಲ್ಲ ಕ್ರಮ ತೆಗೆದುಕೊಂಡು ಅವ್ರ ಆಸ್ತಿ ಹರಾಜಾಕಿ ರಿಕವರಿ ಮಾಡೋ ಕೆಲಸ ನಡೆಯುತ್ತೆ. ಈಗ ವೇ ಆಫ್ ಮತ್ತು ರೈಟ್ ಆಫ್ ವ್ಯತ್ಯಾಸ ನಮ್ಮ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡ್ರೆ ಅದು ಕರ್ನಾಟಕಕ್ಕೆ ಆಗೋ ಅಪಮಾನ ಆಗುತ್ತೆ. ನನಗೆ ಗೊತ್ತು, ಅವ್ರಿಗೆ ಗೊತ್ತಿದೆ. ಆದರೆ ಬುದ್ಧಿಪೂರ್ವಕವಾಗಿ ಸತ್ಯವಲ್ಲದ ಮಾತನ್ನು ಅವರು ಈ ಇದರಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಹೇಳೋದೇನು ಅಂದರೆ, ರೈಟ್ ಆಫ್ ಅವ್ರು ವೇ ಆಫ್ ಮಾಡಿದರೆ ಪ್ರಧಾನಮಂತ್ರಿಗಳು, ನಾವು ಇವ್ರ ಮಾತನ್ನು ಬೆಂಬಲಿಸ್ತೇವೆ. ರೈಟ್ ಆಫ್ ಮಾಡಿದರೆ ಇವ್ರು ಕ್ಷಮೆ ಕೇಳಬೇಕು. ರೈಟ್ ಆಫು ಮತ್ತು ವೇ ಆಫಿನ ನಡುವಿನ ವ್ಯತ್ಯಾಸ ಗೊತ್ತಿಲ್ಲ ಅಂತಂದ್ರೆ 16 ವರ್ಷ ಇವರು ಹಣಕಾಸು ಖಾತೆ ಸಚಿವರಾಗಿದ್ದವರು. ರೈಟ್ ನೋ ರೈಟ್ ಆಫ್ನಲ್ಲಿ ರಿಕವರಿ ಪ್ರೋಸೆಸ್ ನಡೆಯುತ್ತೆ ನೋಡಿ. ರೈಟ್ ಆಫ್ನಲ್ಲಿ ರಿಕವರಿ ಪ್ರೋಸೆಸ್ ನಡೆಯುತ್ತೆ, ವೇ ಆಫ್ನಲ್ಲಿ ರಿಕವರಿ ಪ್ರೋಸೆಸ್ ನಡೆಯಲ್ಲ.
ಅದ್ರಲ್ಲಿ ಏನಾಗ್ತದೆ, ಕೊನೆಗೆ ಇನ್ಸಾಲ್ವೆನ್ಸಿ ಅಂತ ಹೋಗ್ತಾರೆ.
ಆಮೇಲೆ
ಇನ್ಸಾಲ್ವೆನ್ಸಿಯಲ್ಲಿ ಏನಾಗ್ತಾರಲ್ಲ, ಬ್ಯಾಂಕ್ನವರು ರೈಟ್ ಆಫ್ ಮಾಡ್ತಾರೆ.
ಕೂಡಿ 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 ಕೂಡಿ.
It is as good as
ನೋಡಿ,
ಏ ಕೂಡಪ್ಪ,
write off.
ಕೇವಲ ಬುಕ್ ಅಡ್ಜಸ್ಟ್ಮೆಂಟು, ಕೇವಲ ಅಕೌಂಟ್ ಅಡ್ಜಸ್ಟ್ಮೆಂಟ್ ಮಾತ್ರ. ಅಕೌಂಟ್ ಬ್ಯಾಡ್ ಲೋನ್ ಇರೋದನ್ನ ಅಕೌಂಟ್ ಅಡ್ಜಸ್ಟ್ಮೆಂಟ್ ಮಾತ್ರ, ರಿಕವರಿ ಪ್ರೋಸೆಸ್ ಸ್ಟಾಪ್ ಆಗಲ್ಲ.
ಕೂಡ್ರಿ ಕೂಡಿ. ಇವರೇ ಮಾತಾಡಿ ಮಾತಾಡಿ,
ಯಾವುದೇ ರಿಕವರಿ ಪ್ರೋಸೆಸ್ ಸ್ಟಾಪ್ ಆಗಲ್ಲ.
ಕ್ಲಾರಿಫಿಕೇಶನ್ ಕೇಳಿ.
ಒಂದು. ಎರಡನೇದು, ಈಗ
ಏಯ್ ನೀ ಸುಮ್ ಕೂಡಪ್ಪ, ಅವ್ನ್ ಬುದ್ಧಿ ಐತಿ.
ಅದು ಹೇಳಿದ್ನಲ್ಲ, 3,11 ಕೋಟಿ ರೈತರಿಗೆ
ಏ ರವಿ ಸುಮ್ ಕೂತ್ಕೋ, ಅವ್ರು ಗೊತ್ತೈತಿ, ಸುಮ್ ಕೂತ್ಕೋ.
3,46,000 ಕೋಟಿ ರೂಪಾಯಿ DBTಯಲ್ಲಿ 11 ಕೋಟಿ ರೈತರಿಗೆ ಡೈರೆಕ್ಟಾಗಿ ಬಂದಿದೆ. 72 ಕೋಟಿಯೇ ದೊಡ್ಡದು, ಅಲ್ಲ 72,000 ಕೋಟಿಯೇ ದೊಡ್ಡದು ಅಂತ ಭಾವಿಸಿದ್ರೆ ನಾನು ಬಾವಿ ಒಳಗಿರೋ ಕಪ್ಪೆ ಅಂತ ಅನ್ಕೋತೀವಿ ಅಷ್ಟೇ.
ಅಲ್ಲ, ಒಂದ್ ನಿಮಿಷ ರವಿ, ರವಿ ಅವ್ರು ಒಂದ್ ನಿಮಿಷ, ಅವ್ರು ಒಂದ್ ನಿಮಿಷ. ಅಲ್ಲ, ಅವ್ರು ಹೇಳಿ ಕರೆಕ್ಟ್ ಇದೆ, ಅವ್ರು ಹೇಳಿ ಕರೆಕ್ಟ್ ಇದೆ.
ಅದು ಸರ್ ಸರ್ ದಯಮಾಡಿ ಈಲ್ಡ್ ಆಗಿಲ್ಲ, ದಯಮಾಡಿ ಈಲ್ಡ್ ಆಗಿಲ್ಲ,
ಅಲ್ಲಲ್ಲ, ಅದು ಸಾಲ ಮನ್ನಾ ಆಗಿರೋದು, ಅದು ಸಾಲ
ರೇ
ಈಲ್ಡ್ ಆಗಿಲ್ಲ,
ಮನ್ನಾ ಆಗಿರೋದು, ರಾಂಗ್ ಬೇಡ.
ಬೇಡ, ಅವ್ರು ಈಲ್ಡ್ ಆಗಿಲ್ಲ, ಅವ್ರು ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ, ಅವ್ರು ಮಾತಾಡಿ.
ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ. ಇನ್ನು MSP ನೋಡಿ, MSP 2014ರಿಂದ 24ರಲ್ಲಿ 12,18,000 ಕೋಟಿ ರೂಪಾಯಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಮೂಲಕ ಖರೀದಿ ಮಾಡಲಾಗಿದೆ. ಅದೇ 2004ರಿಂದ 14ರಲ್ಲಿ ಖರೀದಿಯಾಗಿದ್ದು 4,40,000 ಕೋಟಿ ರೂಪಾಯಿದು. 12,18,000 ಕೋಟಿ ರೂಪಾಯಿ MSPನಲ್ಲಿ ರೈತರ ಬೆಂಬಲ ಬೆಲೆಯನ್ನು ಜಾಸ್ತಿ ಮಾಡಿ 2 ಪಟ್ಟು 3 ಪಟ್ಟು. ರಾಗಿಗೆ ಯಾವ ಕಾಲದಲ್ಲಿ 1,000 ರೂಪಾಯಿ ದಾಟಿತ್ತು? ಇವತ್ತು
ರೇ ಮಾತಾಡ್ರಿ ಅವರು
ನಿಮಗೆ ಬರ್ತೀನಿ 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 ಬರ್ತೀನಿ
ಅವನೇ ಹೇಳ್ಬೇಕಲ್ಲ ನೀನು.
ಕೂಡ ಮಾತಾಡಿ ಕೇಳಿ ಕೇಳಿ ಅವ್ರು ಕೇಳಿ ನೀವು ಹೇಳಿ ಉತ್ತರ
ಬರ್ತೀನಿ ಬರ್ತೀನಿ. ಯೂರಿಯಾ ಸಬ್ಸಿಡಿ, ಈಗ ಫರ್ಟಿಲೈಸರ್ ಯೂರಿಯಾ ಸಬ್ಸಿಡಿ 3,68,000 ಕೋಟಿ ರೂಪಾಯಿ ಕಳೆದ 2 ವರ್ಷದಲ್ಲಿ ಸಬ್ಸಿಡಿ ಕೊಟ್ಟಿದೆ ಯೂರಿಯಾಕ್ಕೆ. ಬರೀ ಯೂರಿಯಾ ಒಂದಕ್ಕೆ 3,68,676 ಕೋಟಿ ರೂಪಾಯಿ 2 ವರ್ಷದಲ್ಲಿ ಕೊಡೋ ಕೆಲಸ ಮಾಡಿದೆ. ಇನ್ನ ಕೊಡಿ, UK ಪಿತ್ ಕೊಡಿ, UK ಪಿತ್.
ಪಾರ್ಲಿಮೆಂಟ್ ಕೇಳ್ತಾವ್ರೆ, ಇದ್ರ ಬಗ್ಗೆ ಮಾತಾಡಿ. ನೀವ್ಯಾಕೆ ವಿಧಾನಸೌಧಕ್ಕೆ ಸಂಬಂಧಪಟ್ಟಂಗೆ, ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಮಾತಾಡಿ ಸ್ವಾಮಿ. ನೀವು ರಾಜ್ಯಪಾಲರು ಭಾಷಣದ ಮೇಲೆ ಮಾತಾಡಿ.
ಸಭಾಪತಿಗಳೇ,
ಪಾರ್ಲಿಮೆಂಟ್ ಎತ್ಕೊಂಡು 12 ಲಕ್ಷ ಕೋಟಿ ಮಾಡ್ಕೊಂಡು ನಾವೇನ್ ಮಾಡೋಣ ಅದನ್ನ?
ಈಗ ಅವ್ರು ನರೇಂದ್ರ ಮೋದಿ ಅವ್ರನ್ನ ಎಳಕ್ ತರದೇ ಇದ್ರೆ, ಕೇಂದ್ರ ಸರ್ಕಾರ ಎಳಕ್ ತರದೇ ಇದ್ರೆ, ಅವ್ರು ಕೇವಲ ರಾಜ್ಯಪಾಲರ ಭಾಷಣಕ್ಕಷ್ಟೇ ಸೀಮಿತವಾಗಿದ್ರೆ ನಾನು ಯಾವುದೂ ಪ್ರಶ್ನೆ ಮಾಡ್ತಿರ್ಲಿಲ್ಲ.
ಇಲ್ಲಿ ಇದ್ರ ಬಗ್ಗೆ ಮಾತಾಡಿ. ನೀವೇ ಯಾಕೆ ಪಾರ್ಲಿಮೆಂಟ್ ಹೋಗಿ ಬೇಕಾರೆ ಅವ್ರು ಪಾರ್ಲಿಮೆಂಟ್ ಬಗ್ಗೆ ಮಾತಾಡ್ಲಿ, ರಾಜ್ಯಸಭೆ ಅಲ್ಲ, ರಾಜ್ಯಪಾಲರ ಭಾಷಣದ ಬಗ್ಗೆ ಮಾತಾಡ್ಲಿ ಸರ್.
ನಾನು ಇದಕ್ಕೊಂದು ಸ್ವಲ್ಪ
ಬ್ಯಾಡ್ರಿ. ಮಂತ್ರಿ ಯಾಕೆ
ಅವರು
ಅಲ್ಲ, ಇದೊಂದು ಮಾತಾಡ್ಬೇಕು
ಮಾತಾಡ್ತೀವಿ ಬಿಡಿ, ನೀವು ಉತ್ತರ ಮುಖ್ಯಮಂತ್ರಿ ಹೇಳ್ರಿ,
ಮಾನ್ಯ ಮುಖ್ಯಮಂತ್ರಿಗಳು
ಅವ್ರು
ಅಲ್ಲ
ಅವ್ರು ಹೇಳಿ, ಅವ್ರು ಹೇಳಿ, ನೀವು ಕೊಡ್ರಿ,
ಮಾತಾಡ್ತಾ ಇರ್ತಕ್ಕಂಥ ಸಂಬಂಧನೇ ಇಲ್ವಲ್ಲ.
ಬೋಸಣ್ಣ, ಇದು ರೈಟ್ ಆಫ್ ಅಲ್ಲ, ರೈಟ್ ಆಫ್ ವೇ ಆಫ್ ಬಗ್ಗೆ
ನೀವು ಕೊಡ್ರಿ, ನೀವು ಇವರೇ
ಫೈನಾನ್ಸ್ ಮಿನಿಸ್ಟರ್ ಹೇಳಿದ್ದಾರೆ.
ಮಾತಾಡ ಅಲ್ಲ ಬೋಸಣ್ಣ ಸರ್, ಅಣ್ಣ ಒಂದ್ ನಿಮಿಷ.
ಈಗ ಈಗ
ಅವ್ರು ಕೇಳ್ತಾರೆ ಬಿಡ್ರಿ, ಕುತ್ಕೊಳ್ಳೋರು ಮಾತಾಡ್ತಾರೆ, ಅವ್ರು ಕ್ಲಾರಿಫೈ ಕೇಳ್ತಾರೆ ಕೊಡ್ರಿ.
ಸಭಾಧ್ಯಕ್ಷರೇ, ರೈಟ್ ಆಫ್ ಬಗ್ಗೆ ವೇ ಆಫ್ ಬಗ್ಗೆನು
ಏ ಕೂತಾಳಪ್ಪ, ಕ್ಲಾರಿಫೈ ನೋಡಿ, ಅವ್ರು ಕರ್ದೇನ
ಮಾನ್ಯ ಸಭಾಪತಿಗಳೇ,
ಕ್ಲಾರಿಫಿಕೇಶನ್ ಭಾಷಣನ ಇದು.
ಅಲ್ಲ ಅಲ್ಲ, ಕ್ಲಾರಿಫಿಕೇಶನ್ ಕೇಳ್ರಿ, ಭಾಷಣ ಮಾಡಬೇಡ್ರಿ.
ಮಾನ್ಯ ಸಭಾಪತಿಗಳೇ, ವಾರ್ಷಿಕ ಸಾಲ 22 20 ಕ್ಲಾರಿಫಿಕೇಶನ್, ವಾರ್ಷಿಕ ಸಾಲ 44,549 ಕೋಟಿ ಇತ್ತು.
ಇಲ್ಲಿ ಮಾತಾಡಿದ ಕ್ಲಾರಿಫಿಕೇಶನ್ ಕೇಳಿ ಇದ್ರ ಮೇಲೆ
ಯಾವಾಗ? 22-23ರಲ್ಲಿ ವಾರ್ಷಿಕ ಸಾಲ, ಆ ವರ್ಷದ ಸಾಲ. ಈ ವರ್ಷ 1,16,000 ಕೋಟಿ ರೂಪಾಯಿ, 160% ಹೆಚ್ಚಳ. ಸರ್ಪ್ಲಸ್ ಇದ್ರೆ ಬೆಲೆ ಏರಿಕೆ ಯಾಕೆ ಮಾಡಿದ್ರಿ? ಸರ್ಪ್ಲಸ್ ಇದ್ರೆ 1,16,000 ಕೋಟಿ ಸಾಲ ಯಾಕೆ ಮಾಡಿದ್ರಿ? ಈಗ ನಿಮ್ಗೇನಂದ್ರೆ ನಿಮಗೆ ಆಯ್ತು, ಸಾಲ ಮಾಡೋದು ತಪ್ಪಲ್ಲ, ನಾನು ಒಂದು ತಪ್ಪು ಅಂತ ನಾನು ಹೇಳಲ್ಲ. ಸಾಲ ಮಾಡಿ ನೀವು ಬಂಡವಾಳ ವೆಚ್ಚ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ? ಬಂಡವಾಳ ವೆಚ್ಚ ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ನೀವು? 71,000 ಕೋಟಿ, 1,16,000 ಕೋಟಿ ಸಾಲ, 71 ಕೋಟಿ ಬಂಡವಾಳ, 71,000 ಕೋಟಿ ಬಂಡವಾಳ ವೆಚ್ಚ ನೀವು ಮಾಡ್ತೀವಿ ಅಂತ ಹೇಳೋದು ಅಂದ್ರೆ ಅದು ಯಾಕೆ ಈ ವ್ಯತ್ಯಾಸ ಯಾಕೆ? ನೀವೀಗ ಇದನ್ನೆಲ್ಲ ಹೇಳಿ ನಿಂಬೆನ್ ನೀವೇ ತತ್ಕೊಂಡ್ರೆ ಈಗ ಹೆಚ್ಚು ವರ್ಷ ಬಜೆಟ್ ಮಂಡಿಸಿದ ಕೀರ್ತಿ ಮಾತ್ರ ಉಳಿಯುತ್ತೆ, ಅತಿ ಹೆಚ್ಚು ಸಾಲ ಮಾಡಿದ ಕುಖ್ಯಾತಿಯೂ ನಿಮ್ದಾಗುತ್ತೆ.
ಕೊಡ್ರಿ.
ನಿಮಿಷ.
ಈಗ ಏ ತಾಳಪ್ಪ, ಏ ಒಂದು ಆಮೇಲೆ ಮಾತಾಡ.
ಯಾಕ್ರಿ ಯಾಕೆ ಗುದ್ದಾಡ್ತಾರೆ ಇವರು? ಅಲ್ಲಿ ಯಾಕ್ರಿ? ಏ ಕೂಡ್ರಿ ಲಾಡ, ಏನ್ರಿ ನೀವು?
ಮಾನ್ಯ ಅಧ್ಯಕ್ಷರೇ, ಎದ್ದು ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕಂತೆ ಮಾತಾಡ್ತೀನಿ. ಮಾನ್ಯ ಅಧ್ಯಕ್ಷರೇ, ತಾಳ ಕೇಳ್ರಿ, ತಾಳ ಕೂತ್ಕೊಳ್ರಿ. ನಾನು ಮನ್ನಾ ಅನ್ನೋದು ಒಂದೇ, ರೈಟ್ ಆಫ್ ಹಾಕೋದು, ರೈಟ್ ಆಫ್ ಮಾಡೋದಕ್ಕಂಥದ್ದು ಒಂದೇ. ಈಗ ರೈಟ್ ಆಫ್ನಲ್ಲಿ ವಸೂಲು ಮಾಡ್ಬೋದು ಅಂತ ಹೇಳ್ತಾರೆ, ನಿಜ. 10 ವರ್ಷಗಳಲ್ಲಿ ಎಷ್ಟು ವಸೂಲು ಮಾಡಿದ್ದಾರೆ?
16 ಲಕ್ಷಕ್ಕೂ ಹೆಚ್ಚು ಎಲ್ಲ ಪ್ರಜಾವಾಣಿ 10 ವರ್ಷದಲ್ಲಿ, ಇದು ನಾನು ನಿರ್ಮಲಾ ಸೀತಾರಾಮನ್ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಕಳೆದ 10 ಆರ್ಥಿಕ ವರ್ಷಗಳಲ್ಲಿ ಬ್ಯಾಂಕುಗಳು ರೈಟ್ ಆಫ್ ಮಾಡಿರುವ ವಸೂಲಾಗದ ಸಾಲದ ಒಟ್ಟು ಮೊತ್ತವು 16,35,000 ಕೋಟಿ. 16,35,000 ಕೋಟಿ ಅಂದರೆ ನಾನ್ ಪರ್ಫಾರ್ಮೆನ್ಸ್ ಅಸೆಟ್ ಅಂತ ಡಿಕ್ಲೇರ್ ಮಾಡ್ತಾರೆ, NPA ಅಂತ ಡಿಕ್ಲೇರ್ ಮಾಡ್ತಾರೆ, ವಸೂಲು ಮಾಡೋಕ್ಕಾಗಲ್ಲ ಅಂತ. ಸಾಲ ತಗೊಂಡಿರೋದಂತೂ ನಿಜ. 16,35,000 ಸಾಲ ತಗೊಂಡಿರೋದಂತೂ ನಿಜ. ಅದು ವಾಪಸ್ ಬರಬೇಕಲ್ಲ.
ಈ ಎಲ್ಲ ಸಾಲವನ್ನ 2014 ಪೂರ್ವದಲ್ಲಿ ಕೊಟ್ಟಿದ್ದು.
ಏ ಕೂತ್ಕೊಳ್ರಿ, ಆಯ್ತಲ್ಲ.
ಅಲ್ಲ ಕೇಳಿ, ನಾನು ಈ ಎಲ್ಲ ಸಾಲನ ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ಕೊಡಿಸಿದ ಸಾಲಗಳು ಇವು. ಇವೆಲ್ಲ
ಏ ಕುತ್ಕೊಳ್ಳಯ್ಯ, ಏ
ಯಾರಾದ್ರೂ ಸಾಲ ಆಗಲಿ.
ಚಿದಂಬರಂ ಚೀಟಿ ಕೊಟ್ಟು ಸೋನಿಯಾ ಗಾಂಧಿ ಫೋನ್ ಮಾಡಿ ರಾಜೀವ್ ಗಾಂಧಿ Message ಕಳಿಸಿ ಕೊಡಿಸಿದ ಚೀಟಿ ಸಾಲಗಳಿವು.
ಕುತ್ಕೊಳ್ರಿ, ಕುತ್ಕೊಳ್ರಿ. ಏನೋ ಒಂದು ಆನ್ಸರ್ ಕೇಳಕ್ ಬರಲ್ಲ ನಿಮಗೆ. You don't have common sense to take an answer also. Just because you want to speak politically, ಸಾಕ್ ಮಾಡ್ರಿ ನೀವು.
ಇವೆಲ್ಲ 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 ನಿಮ್
ಇಂಥದ್ದೇ ಉತ್ತರಗಳು ಕೊಡೋದು ಅಲ್ಲ, ಇಂಥದ್ದೇ ಉತ್ತರಗಳು.
ಕೊಡ್ರಿ,
ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ ಪಾಪದ ಕೂಸು, ನಿಮ್ಮ ಪಾಪದ ಕೂಸು.
ಬುದ್ಧಿವಂತಿಕೆ ನೋಡಿ ಎಷ್ಟಿದೆ, ಇಂಥದ್ದೇ ಉತ್ತರ, ಇನ್ನೇನಿಲ್ಲ, ಕೆಳಗೇನಿಲ್ಲ, ಬರೀ ಇಂಥದ್ದೇ ಉತ್ತರಗಳು ಕೇಳೋದು. ಭಾರಿ ಭಾರಿ ಇಂಟರ್ಟೈನ್ ಕ್ವಶನ್ಗಳು.
ಈ ಎಲ್ಲ ಸಾಲಗಳು ನಿಮ್ಮ ಪಾಪದ ಕೂಸು.
This is what you want answer. ಏನ್ ಮಾತಾಡ್ತಾರೆ?
ಈ ಎಲ್ಲ ಸಾಲಗಳು ನಿಮ್ಮ ಪಾಪದ ಕೂಸು, ನಿಮ್ಮ ಪಾಪದ ಕೂಸಿದು.
ಅದಕ್ಕೆ ಹಿಂಗಿರೋದು, ಅದಕ್ಕೆ ದೇಶ ಹಿಂಗಿರೋದು. ಬರೇ ಇವ್ ಬಿಟ್ರೆ ಏನಾರು ಮಾತಾಡಲ್ಲ,
ಮಾನ್ಯ ಅಧ್ಯಕ್ಷರೇ,
ಕೂಡ್ಕೊಡ್ರಿ, ಕೂಡ್ರಿ, ಕೂಡ್ಕೊಡ್ರಿ.
ಬೇರೆ ಇಂಥ ಬಿಟ್ರೆ ಬೇರೆ ಮಾತಿಲ್ಲ. ಅಲ್ಲ, ಬೇರೆ ಮಾತಾಡ್ರಿ, ಬೇರೆ ಮಾತಾಡ್ರಿ ಸಾಕು.
ಪಾಟೀಲ್, ಏಯ್
ಈ ಎಲ್ಲ ನಿಮ್ಮ ಪಾಪದ
ಬರೇ ಇವ
ಕೂಡ್ರಿ,
ಕೂಸು, Congress ಕಾಲದ ಪಾಪದ ಕೂಸು ಇದು, ಕಾಂಗ್ರೆಸ್ ಕಾಲದ ಪಾಪದ ಕೂಸು ಇದು.
ಮಾತಾಡ್ಬಿಟ್ಟಿಲ್ಲ. Speak something which sensible. ಸಾಕ್ ಬಿಡ್ರಿ, ಬರೇ ಇಂಥ ಮಾತಾಡೋದೆ, ಇಂಥ ಮಾತಾಡ್ಬಿಟ್ರೆ ಬೇರೆ ಏನಿಲ್ಲ. Speak something, speak something which sensible. Sonia Gandhi phone ಮಾಡ್ದಂತ ಕೊಟ್ರಂತ ಏ ಮಾತಾಡೋದು. ಇದು ವಾಪಸ್ ತೆಗಿಬೇಕು, ಇದು ಕರ್ತದಿಂದ ವಾಪಸ್ ತೆಗಿಬೇಕಿದು, ಇದು ಕರ್ತದಿಂದ ವಾಪಸ್ ತೆಗಿಬೇಕು. ಸೋನಿಯಾ ಗಾಂಧಿ ಅವ್ರು ಫೋನ್ ಮಾಡಿದಾರೆ ಕೊಟ್ರಂತ ಹೇಳ್ತಾರ, ಅದು ಕರ್ತದಿಂದ ವಾಪಸ್ ತೆಗಿಬೇಕು, ನೀವು ಕರ್ತದಿಂದ ವಾಪಸ್ ತೆಗಿಬೇಕಿದು.
ಇವೆಲ್ಲ ಇವೆಲ್ಲ ಅವೇ ಇವೆಲ್ಲ ಎನ್ಕ್ವೈರಿ ಆಗಿರೋ ರಿಪೋರ್ಟ್ಗಳಿವು.
ನಾವ್ ಹೇಳೋಣ, ಅದಾನಿ ಅವರಿಗೆ ಮೋದಿ ಅವ್ರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳೋಣ. ಅದಾನಿ ಅವರಿಗೆ ಮೋದಿ ಅವ್ರು ಫೋನ್ ಮಾಡಿ ಕೊಟ್ಬಿಟ್ರೆ ಅಂತ ಹೇಳ್ಬೋದ ನಾವ್ ಹಂಗೆ? ಕರ್ತದಿಂದ ವಾಪಸ್ ತೆಗಿಬೇಕು, ಕರ್ತದಿಂದ ವಾಪಸ್ ತೆಗಿಬೇಕು.
ಯಾವುದು ಮೋದಿ ಕಾಲದ ಸಾಲ ಅಲ್ಲ, ಇವ್ಯಾವುದು ಮೋದಿ ಕಾಲದ ಸಾಲ ಅಲ್ಲ.
ಸುಮ್ಮನೆ ಏನ್ ಬೇಕಂತ ಮಾತಾಡೋದು ಹಂಗೆ?
ಈ ಎಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸಿವು.
ಬರೇ ಇಂತವೇ. ಏ 10 ವರ್ಷ ಅಧಿಕಾರದಲ್ಲಿದ್ದೀರಿ, 10 ವರ್ಷ
ಇದೆಲ್ಲ ಕಾಂಗ್ರೆಸ್ ಕಾಲದ
ಕೂಡ್ರಿ, ಕೊಡ್ರಿ.
ಅಧಿಕಾರದಲ್ಲಿದ್ದೀರಿ, ಅಧಿಕಾರದ ಬಗ್ಗೆ ಮಾತಾಡ್ರಿ.
ಯಾವುದು ಅಲ್ಲ,
ಏಯ್ ಕೊಡ್ರಿ ನೋಡಿ, ಒಂದ್ ನಿಮಿಷ ರೀ.
16 ಲಕ್ಷ ಕೋಟಿ ಸಾಲ ಇದೆ, ಸಾಲ ಮನ್ನಾ ಮಾಡಿದಿರಿ. ಈ ದೇಶದ 200 ಲಕ್ಷ ಕೋಟಿ ಸಾಲ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ರಿ.
ಏಯ್ ಕೊಡ್ರಿ ಇವ್ರೆ.
ಅದು ಅಂಬಾನಿ ಅದಾನಿ
ಸುಮ್ಮನೆ ಏನೋ ಮಾತಾಡೋದು.
ಯಾವುದೇ ಸಾಲ ಮನ್ನಾ ಮಾಡಿಲ್ಲ, ಯಾವುದೇ ಸಾಲ ಮನ್ನಾ ಮಾಡಿಲ್ಲ.
ಏ ನಾರಾಯಣ ಸ್ವಾಮಿ ಹೇಳಿ,
200 ಲಕ್ಷ ಕೋಟಿ ಸರ್ ದೇಶದ ಸಾಲ, ಈ ದೇಶದ ಸಾಲ 200 ಲಕ್ಷ
ಅದಾನಿ
ಕೂಡ್ರಿ,
ಕೋಟಿ ಇದೆ.
ಅದಾನಿ ಅಂಬಾನಿ ಅಂಬಾನಿ ಮೋದಿ ಮಾಡಿದ್ದಾರೆ,
ಹೇಳಿ ಕೊಡ್ರಿ
ಅದಾನಿ ಅಂಬಾನಿ ಸೂಟ್ ಕೇಸ್ ಇಟ್ಕೊಂಡಿಲ್ರಿ ನೀವು?
ಕೂತ್ಕೊಳ್ಳಿ, ಕೂತ್ ಇನ್ನೂ ಕಂಪ್ಲೀಟ್ ಮಾಡಿಲ್ಲ. ಏ ನಾರಾಯಣ ಸ್ವಾಮಿ,
ಮೋದಿ ಮಾಡಿದ್ದಾರೆ. ಅದಕ್ಕೆ ಅದಾನಿ ಅಂಬಾನಿ ಫೋನ್
ಅದಾನಿ ಅಂಬಾನಿ ಸೂಟ್ ಕೇಸ್ ಇಟ್ಕೊಂಡಿಲ್ರಿ?
ನಾನು
ಮಾಡಿದ್ದಾರೆ,
ನೋಡಿ, ಕೇಳಿ ಕೇಳಿ ಒಂದ್ ನಿಮಿಷ.
ರವಿಗೆ ಉತ್ತರ ಕೊಡಕ್ಕೆ ಇನ್ನ ಕಂಪ್ಲೀಟ್ ಮಾಡಿಲ್ಲ, ಉತ್ತರ ಕಂಪ್ಲೀಟ್ ಮಾಡಿಲ್ಲ
ಏಯ್
ಅದಾನಿ ಅಂಬಾನಿ ಫೋನ್
ನಾನು.
ರೇ, ಏ ಪಾಟೀಲ
ಮಾಡಿದ್ದಕ್ಕೆ ಮೋದಿ ಅವರು ಮಾಡಿದ್ದಾರೆ.
ಈಗ ಮಾನ್ಯ ಸಭಾಪತಿಗಳೇ,
ಕೊಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ. ನಾರಾಯಣ ಸ್ವಾಮಿ ಕೊಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ
ಏ ನಾರಾಯಣ ಸ್ವಾಮಿ,
ಒಂದ್ ನಿಮಿಷ ಸರ್, ದಯವಿಟ್ಟು ಸರ್ ಕಡತ ತೆಗಿಬೇಕು ನೀವು ಸರ್.
ತಡ್ರಿ. ನಾ ಕುತ್ಕೊಳ್ರಿ, ನಾ ಕುತ್ಕೋತೀರಿ ನೀವು, ನೀವು ಕೂಡ್ತೀರಿಲ್ಲ, ನೀವು ಕೂಡ್ತಿರಿಲ್ಲ, ನೀವು ಕೂಡ್ತಿರಿಲ್ಲ, ನೀವು ಕೂಡ್ತಿರಿಲ್ಲ, ಕೂತ್ಕೋರಿ.
ಅವರು ಸರ್, ಸೋನಿಯಾ ಗಾಂಧಿ ಹೆಸರು ತಗೊಂಡ್ರೆ ಸರ್ ಅವರು, ಸೋನಿಯಾ ಗಾಂಧಿ ಹೆಸರು.
ನೋಡಿ, ಈ ಸದನದಲ್ಲಿ ಬಂದ ರಿಪ್ಲೈ ಮಾಡುವಂಥ ವ್ಯಕ್ತಿಗಳು ಯಾರು ಇರುವುದಿಲ್ಲ, ಅವ್ರ ಹೆಸರನ್ನ ಇಲ್ಲಿ ಪ್ರಸ್ತಾಪ ಮಾಡಬಾರ್ದು. ಅದರಿಂದ ಸೋನಿಯಾ ಗಾಂಧಿ ಹೆಸರನ್ನ ಕಡತನ ತೆಗೆದಾಕಿ.
ನರೇಂದ್ರ ಮೋದಿ ಅವರ ಹೆಸರನ್ನ ಅವರು ಉಲ್ಲೇಖ ಮಾಡಿದ್ರು.
ಅವ್ರನ್ನ ಹೇಳ್ಬೋದು, ಪ್ರೈಮ್ ಮಿನಿಸ್ಟರ್ ಹೇಳ್ಬೋದು, ಪ್ರಧಾನಮಂತ್ರಿಗಳೇ
Narendra Modi cannot Narendra Modi cannot reply.
ಆಯ್ತು,
Narendra Modi cannot Adani cannot reply.
ಅದನ್ನು ತೆಗಿಬೇಕು, ತೆಗಿಬೇಕು.
ಆಯ್ತು,
Adani Ambani cannot reply.
ಹೌದು, ಅದನ್ನು ತೆಗಿಬೇಕು.
ಕೂಡ್ರಿ ಕೂಡ್ರಿ ಕೂಡಿ, ಒಂದ್ ನಿಮಿಷ, ಒಂದ್ ನಿಮಿಷ
ಚರ್ಚೆ ಮಾಡೋದು ಬೇಡ.
ಇದೆಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸು.
ಕೂಡಿ, ನಾ ಹೇಳ್ತೀನಿ. ನಾ ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ಬೇಕಂದ್ರೆ ನೀವು ಎನ್ಕ್ವೈರಿ ಮಾಡಿ. ಈ ಬ್ಯಾಡ್ ಲೋನು ಎಲ್ಲ ಕಾಂಗ್ರೆಸ್ ಕಾಲದ ಪಾಪದ ಕೂಸಿದು.
ನಾ ಕೂಡ್ರಿ, ನೋಡಿ, ನಾ ಹೇಳ್ತೀನಿ ಕೇಳಿ. ಏ ಅರುಣ್ ಕೂಡಿ, ನಾ ಏ ರವಿ ಒಂದ್ ನಿಮಿಷ ಕೂಡಪ್ಪ, ಕೇಳಿ ನಾ ಒಂದ್ ನಿಮಿಷ.
ಸಭಾಪತಿಗಳೇ, ಈ ಎಲ್ಲ ಬ್ಯಾಡ್ ಲೋನು, ಈ 16 ಲಕ್ಷ ಕೋಟಿ ಬ್ಯಾಡ್ ಲೋನು
ನೋಡಿ, ಪ್ರಧಾನಮಂತ್ರಿಗಳಿದ್ದಂಥವ್ರು ಎಲ್ಲಾದರೂ ಅಪರ್ನ್ ಸಿಕ್ಕಾಗ ಹೇಳಕ್ಕೆ ಬರ್ತಿದೆ, ಮಾಡ್ತಾರೆ ಪ್ರಧಾನಮಂತ್ರಿಗಳು. ಬಟ್ ಯಾರಿಲ್ಲಿ ಡಿಪೆಂಡ್ ಮಾಡ್ಕೊಳಕ್ಕಾಗೋದಿಲ್ಲ, ಅವ್ರ ಹೆಸರು ತಗೋಬೋದು. ನಾಯಕರ ನಾಯಕರ ನಾಯಕರು ಕೂಡ್ತಿಲ್ಲ ನೀನು, ಕೂಡ್ತಿಲ್ಲ ನೀನು, ಕೂಡಪ್ಪ.
ಮಿನಿಸ್ಟ್ರು ನೀರವ್ ಮೋದಿ ಕರ್ಕೊಂಡೋಗಿಲ್ಲ ದಾವೋಸ್ಗೆ, ಚೋಕ್ಸಿ ಕರ್ಕೊಂಡೋಗಿಲ್ಲ.
ಏನ್ರಿ ಹೇಳ್ರಿ ಇವ್ರಿಗೆ
ನೀರವ್ ಮೋದಿಗೆ, ಅದಾನಿಗೆ, ಅಂಬಾನಿಗೆ ಎಲ್ಲ ಸಾಲ ಕೊಟ್ಟು ನಿಮ್ ಕಾಲದವೇ ವಿಜಯ್ ಮಲ್ಯಗೆ ಎಲ್ಲ ಸಾಲ ಕೊಟ್ಟವ್ರು ನೀವೇ, ನೀವೇ ನಿಮ್ ಕಾಲದಲ್ಲೇನೆ, ಕಾಂಗ್ರೆಸ್ ಕಾಲದಲ್ಲೇನೆ, ಕಾಂಗ್ರೆಸ್ ಆಡಳಿತದ ಅವಧಿನಲ್ಲೇನೆ ಈ ಎಲ್ಲ ಬ್ಯಾಡ್ ಲೋನು ಕ್ರಿಯೇಟ್ ಆಗಿದ್ದು ನಿಮ್ ಕಾಲದಲ್ಲೇನೆ.
ಇರ, ಬಿಡಿ ಬಿಡಿ. ನಾಯಕರ ಕೇಳ್ತೀರಿ ನೀವೇ, ಕೇಳ್ತಿಲ್ಲ, ಕೊಡಿ ಕೊಡಿ.
ಕಾಂಗ್ರೆಸ್ ಪಾಪದ ಕೂಸಿದು.
One of the finest answer you can give.
ಈ ಎಲ್ಲ ಬ್ಯಾಡ್ ಲೋನ್ ಕ್ರಿಯೇಟ್ ಆಗಿದ್ದು ಕಾಂಗ್ರೆಸ್ ಪಾಪದ ಕೂಸು.
ನೀವು ಪ್ರಶ್ನೆ ನಮ್ಮನ್ನು ಕೇಳಿ ಉತ್ತರ ಈ ತರ ಮಾತಾಡಿ.
ಏನ್ರಿ ಇವರು?
ಪ್ರಶ್ನೆ ನಮ್ಮನ್ನು ಕೇಳೋದು, ಉತ್ತರ ಈ ತರ ಮಾತಾಡೋದು. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಏ ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್. ಎರಡು ಪ್ರಶ್ನೆ ಇದೆ ಸರ್. ಅಲ್ಲಲ್ಲ, ಏ ಒಂದ್ ನಿಮಿಷ. ಒಂದು ರವಿ ಅವರು ಎರಡು ಪ್ರಶ್ನೆ ಹೇಳಿದ್ದಾರೆ. ಒಂದು ರೈಟ್ ಆಫ್ ಬಗ್ಗೆ, ವೇ ಆಫ್ ಬಗ್ಗೆ ಡಿಫರೆನ್ಸಿಯೇಷನ್ ಹೇಳಿದ್ರು. ಅದಕ್ಕೆ ಮಾನ್ಯ ಅಲ್ಲ, ಮಾನ್ಯ ಮುಖ್ಯ ಅದೇ ಅದ್ರ ಬಗ್ಗೆ.
ನೀವು ಉತ್ತರ ಹೇಳ್ತೀರಿ? ಉತ್ತರ ಆಗತ್ತೀರಿ ನೀವು ಮುಖ್ಯಮಂತ್ರಿ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ, ಅವ್ರ ಪರವಾಗಿ, ಅವ್ರ ಪರವಾಗಿ ಹೇಳ್ತೀರಿ?
ಹೌದು ಹೌದು, ಅದ್ರ ಬಗ್ಗೆ ಅದೇ ಮಾನ್ಯ ಮುಖ್ಯಮಂತ್ರಿ ಕೊಡ್ತಾರೆ. ಆ ವಿಷಯಕ್ಕೆ 73
ಇಲ್ಲ, ನಾನು ಇನ್ನೂ
ಕೂಡಿಸ್ರಿ ಅವ್ರಿಗೆ,
70
ಕಂಪ್ಲೀಟ್ ಮಾಡಿಲ್ಲ. ತಾಳೆ, ಆಮೇಲೆ ಮಾತಾಡೋದು ತಾಳೆ.
ಕೂಡತ್ ಹೇಳ್ರಿ ಅವ್ರಿಗೆ. ಎಷ್ಟು ಚಟ ಇದೆ.
ಉತ್ತರ.
ಒಂದು ನಿಮಿಷ. ಏ ಕೇಶವ್, ಕೇಶವ್
ನಾಯಕರೇ ಕೂತ್ಕೊಳ್ರಿ ಪ್ಲೀಸ್, ನಾಯಕರೇ ಕೂತ್ಕೊಳ್ರಿ ಪ್ಲೀಸ್. ಇಲ್ಲ,
ನಾಯಕ್ ಇಲ್ಲ, ಅವ್ರು ಕರ್ದೀನಿ.
ಅವ್ರನ್ನ ಕರೆದಿದ್ದಾರೆ,
ನಾನು ಇನ್ನೂ ಕಂಪ್ಲೀಟ್ ಮಾಡೇ ಇಲ್ಲ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಅವ್ರು ಕರ್ದೀನಿ.
ಕರೆದಿದ್ದಾರೆ ಸರ್, ಕರೆದಿದ್ದಾರೆ.
ಒಂದ್ ಹಾಂ ಹೇಳಿ ಹೇಳಿ, ಹಾಂ ಹೇಳಿ, ಒಂದು ನಿಮಿಷ ಕೊಡ್ತೀನಿ ಕೊಡ್ತೀನಿ.
ಆಮೇಲೆ ನನಗೆ ಅವಕಾಶ ಕೊಡಿ.
ನೀವು ಮಂತ್ರಿಗಳು ಯಾಕೆ ಎದ್ದೆದ್ದು ಜಿಗ್ದಾಡ್ತೀರಿ?
ನಾನು ನಿರ್ಮಲಾ ಸೀತಾರಾಮನ್ ಅವರು, ಯಾಕಂತಂದ್ರೆ
ಕುತ್ಕೋರಿ. ಆಯ್ತು ಹೇಳ್ತೀನಿ ಕೊಡ್ರಿ. ಆಯ್ತು ಹೇಳಿ.
ರವಿ ಅವರು
ಸರಿ ನಾಯಕರೇ ಕೊಡ್ತೀನಿ. ಇವ್ರು ಏನು ಇನ್ಕಂಪ್ಲೀಟ್ ಆಗುತ್ತೆ ಹೇಳ್ತಾರೆ.
ಮನ್ನಾ ಮಾಡೋದು ಬೇರೆ, ರೈಟ್ ಆಫ್ ಮಾಡೋದು ಬೇರೆ ಅಂತ ಹೇಳಿದ್ರು.
ಒಂದು ಇದಾಗಣ ನೀವು ಮಾತಾಡಿ.
ಮನ್ನಾ ಅಂದ್ರೇನು? ಸಾಲ ವಸೂಲಾಗಲ್ಲ ಅಂತ ಅದು ಇದೆ. ಸಾಲ ನೀವು ಕೊಡಬೇಡಿಯಪ್ಪ ಅಂತ ಹೇಳೋದು. ಮನ್ನಾ ಮಾಡಿಬಿಟ್ಟಿದ್ದೀವಿ, ಮಾಡಬೇಡಿ ಅಂತ. ವಸೂಲು ಮಾಡೋಕ್ಕಾಗಲ್ಲ ಅಂತ ಅನ್ನೋದೇನು? ರೈಟ್ ಆಫ್ ಮಾಡೋದು, ವಸೂಲು ಮಾಡೋಕ್ಕಾಗಲ್ಲ, ಅದು ಮನ್ನಾನೇ. ರೈಟ್ ಆಫ್ ಅಂತಂದ್ರು ಮನ್ನಾನೇ. ಈಗ 10 ವರ್ಷಗಳಲ್ಲಿ 2 ಲಕ್ಷ ವಸೂಲಾಗಿದೆ. 16,35,000ದಲ್ಲಿ 2 ಲಕ್ಷ ರೂಪಾಯಿ ಮಾತ್ರ, 2 ಲಕ್ಷ ಕೋಟಿ ರೂಪಾಯಿ ಮಾತ್ರ ವಸೂಲಾಗಿದೆ. ಇನ್ನು 14,35,000 ಕೋಟಿ ವಸೂಲಾಗಿಲ್ಲ. ಅದು ವಸೂಲಾಗೋದೂ ಇಲ್ಲ.
ಈಗ ಇವರು ಏನು ಹೇಳ್ತಾರೆ, ಹಿಂದೆ ಅಂಬಾನಿ ಅದಾನಿಗಳಿಗೆಲ್ಲ ಹಿಂದಿನ ಸರ್ಕಾರ ಕೊಟ್ಬಿಟ್ಟಿತ್ತು, ಹಾಗಂತಂದ್ರೆ ವಸೂಲು ಮಾಡಬಾರ್ದು ಅಂತ. ಗೌರ್ಮೆಂಟ್ ಅನ್ನೋದು it is a continuous process.
ಆಯ್ತು, continuous process.
Reserve Bank ಅನ್ನೋದು ಅದು ಕಂಟಿನ್ಯೂಸ್ ಆಗಿರ್ತಕ್ಕಂಥ ಸಂಸ್ಥೆ. ಸಾಲ ಕೊಟ್ಬಿಟ್ಟ ತಕ್ಷಣನೇ, ಸಾಲ ಕೊಡುವಾಗ ಯಾವ ಗೌರ್ಮೆಂಟ್ ಇದ್ರೂ ಕೂಡ ಕೊಟ್ಟಿರ್ತದೆ ಸಾಲನ. ಹಾಗಾದ್ರೆ ವಸೂಲು ಮಾಡಬಾರ್ದು ಅಂತ ಇದೆಯಾ?
ಇಲ್ಲ.
ಈಗ ಇವರು ನರೇಂದ್ರ ಮೋದಿ ಅವರ ಹೆಸರು ಹೇಳಬೇಡಿ ಅಂತಂದ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸೋನಿಯಾ ಗಾಂಧಿ ಅವರು ಯಾವತ್ತು ಪ್ರಧಾನಮಂತ್ರಿ ಆಗಿರ್ಲಿಲ್ಲ, ಅವ್ರಿಗೆ ಎಕ್ಸಿಕ್ಯೂಟಿವ್ ಪವರ್ಸ್ ಇರಲಿಲ್ಲ. ಅವ್ರ ಹೆಸರು ಹೇಳೋದಿದೆಯಲ್ಲ, ರಾಜಕೀಯವಾಗಿ ಹೇಳ್ತಕ್ಕಂಥ ಮಾತುಗಳು ಇವು. ರಾಜಕೀಯ ಮಾಡಬೇಕು ಅಂದ್ರೆ ನಮಗೂ ಬೇಕಾದಷ್ಟು ಬರ್ತದೆ, ರಾಜಕೀಯವಾಗಿ ಮಾತಾಡ್ತಕ್ಕಂಥದ್ದಲ್ಲ.
ರೈಟ್.
ಮಾನ್ಯ ಅಧ್ಯಕ್ಷರೇ, ಇದು ನಿರ್ಮಲಾ ಸೀತಾರಾಮನ್ ಹೇಳಿರೋದು, ಬೇರೆ ಹೇಳಿರೋದಲ್ಲ. ಕೇಂದ್ರ ಹಣಕಾಸು
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.